ಯಾವ್ದು ಏನಂದ್ರೆ
ಕರ್ನಾಟಕದ 28 ಕ್ಷೇತ್ರಗಳನ್ನ ನೀವು ಗೆಲ್ಲಿಸಿಕೊಟ್ರಂದ್ರ ಪ್ರಧಾನಮಂತ್ರಿಗಳ ಕೈ ಜೋಡಿಸಿ ಹೇಳ್ತೀವಿ, ಉತ್ತರ ಕನ್ನಡ ಈ ಕೃಷ್ಣಾ ನದಿ ನೀರನ್ನ ದಕ್ಷಿಣ ಕರ್ನಾಟಕಕ್ಕೆ ತೆಗೆದುಕೊಂಡೋಗಿ 10 ಜಿಲ್ಲೆಗಳಿಗೆ ಕೊಡುವಂತ ವ್ಯವಸ್ಥೆಯನ್ನು ಮಾಡೋಣ ಅಂತ ದೇವೇಗೌಡರು ಪ್ರಧಾನಮಂತ್ರಿಗಳ ಮುಂದೆ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು.
ಅಲ್ಲ ನೋಡಿ, ಇವತ್ತು ನದಿಗಳ ವಿಷಯ ಬಂದಾಗ ಹಿಂದಿನೂ ಕೂಡ ಆಗಿತ್ತು, ಅನೇಕ ಚರ್ಚೆಗಳಾಗಿದ್ವು. ಈಗ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ನಮಗೆ ಏನೇನು ಬೇಕು, ನಮ್ಮೆಲ್ಲ ಮುಗಿದ ಮೇಲೆ ಎಷ್ಟು ಎಕ್ಸೆಸ್ ಆಗಿತ್ತು ಅದನ್ನು ಡೆಫಿನೆಟ್ಲಿ ಮಾಡುವಂಥದ್ದಾಗತ್ತೆ ಮುಂದಿನ ದಿನಮಾನಗಳಲ್ಲಿ. ಈಗ ಮೊದಲು ಉತ್ತರ ಕರ್ನಾಟಕ
ನಮ್ಗ ನಮ್ಮ ನೀರು ಹಂಚಿಕೆ ಆಗಿದ್ದನ್ನ ಬಳಕೆ ಮಾಡಕ್ ಇನ್ನಾದ್ರೂ ನಿಮ್ಮ ನೋಟಿಫಿಕೇಶನ್
ಅಲ್ಲಲ್ಲ,
ನದಿ ಜೋಡಣೆ ಮುಖಾಂತರ ಎಲ್ಲ ಒಂದ.
ಮಾಡಿ ಕೊಡ್ತಾ ಇಲ್ಲ. ಈಗ ಕೃಷ್ಣ ನೀರನ್ನು ಒಯ್ತಾನೆ ಅಂತಂದ್ರೆ ದೇವೇಗೌಡರು ಹೇಳ್ತಾರ ಅಂತಂದ್ರೆ ಅದು ದೂರದೃಷ್ಟಿಯಿಂದನೇ ಹೇಳ್ತಾರ. ಅದಕ್ಕೇನು ಈಗ ಇದು ಇದ್ದಂತ ಉತ್ತರ ಕರ್ನಾಟಕ ನೀರನ್ನು ಅಲ್ಲಿಗೆ ಕೊಡಕ
ಅಲ್ಲಲ್ಲ ನೋಡಿ, ಆ ಥರ ಯಾವುದೂ ಇರಲ್ಲ. ಈಗ ನಮ್ಮ ಭಾಗಕ್ಕೆ ಏನು ಬೇಕು, ನಮ್ಮ ಭಾಗದ ನೀರಾವರಿಗೆ ಏನು ಬೇಕು, ನಮ್ಮ ಭಾಗದ ಕುಡಿ ನೀರಿಗೆ ಏನು ಬೇಕು, ಅವೆಲ್ಲ ಫೆಸಿಲಿಟಿಗಳನ್ನು ಇಲ್ಲಿ ಮುಗಿದ ಮೇಲೆ ಅದು ಮುಂದೆ ನದಿ ಜೋಡಣೆ ಕಾರ್ಯಕ್ರಮ ಅನ್ನೋದು ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಇದ್ದಂಥ ಸಂದರ್ಭದಲ್ಲಿ ಪ್ರಯತ್ನ ಆಗ್ತಾ ಇತ್ತು. ಈಗ ಸದ್ಯ ಏನಿಲ್ಲ. ಈಗ ಆ ರೀತಿಯಿಂದ ಆ ರೀತಿ ಏನಾದರೂ ಬಂದು ನೋಡೋಣ. ಮೊದಲು ನಮ್ದು ಇಲ್ಲಿದೆಲ್ಲ ಮುಗಿಸಿ ಆಮೇಲೆ ಮುಂದೆ ಏನಾದ್ರು ಉಳಿದ್ರೆ ಯೋಚನೆ ಮಾಡತ್ತಲ್ಲ. ಸ್ಪಷ್ಟೀಕರಣ ಕೊಡಕತ್ತೀನಿ ಇಲ್ಲಿದು. ಈಗ ಸದ್ಯಕ್ಕೆ ಉತ್ತರ ಕರ್ನಾಟಕ ಭಾಗಕ್ಕೆ ಏನು ಬೇಕು ಅವೆಲ್ಲ ವಿಷಯಗಳನ್ನ ನೋಡೋಣ. ಮುಂದಿನ ತೀರ್ಮಾನಗಳಲ್ಲಿ ಏನೈತಿ ಯೋಚನೆ ಮಾಡೋಣ.
ಅಲ್ಲ, ಒಬ್ಬ ಮಾಜಿ ಪ್ರಧಾನಿಯವರು ದೇಶದ ಪ್ರಧಾನಿಯವ್ರ ಮುಂದೆ ಹೇಳಿರ್ತಕ್ಕಂಥ ಸರ್, ಯಾರೂ ಅಲ್ಲ.
ಮಾಜಿ ಪ್ರಧಾನಿಗಳ ಮುಂದೆ ಹೇಳ್ತಾರೆ.
ಇಲ್ಲ, ಕರೆಕ್ಟ್, ಒಪ್ಕೊಂತೀವಿ. ಈಗ ನಮ್ದು ಈಗ ಫಸ್ಟ್ ಇರೋದು ಇಲ್ಲಿ ಕ್ಲಿಯರಿಟಿ ಐತಿ. ಅವ್ರು ಹೇಳಿದಾರೆ, ಅವ್ರು ಯಾವ ಆ್ಯಂಗಲ್ನಲ್ಲಿ ಹೇಳಿದಾರೆ ನನಗೆ ಗೊತ್ತಿಲ್ಲ, ಅದನ್ನ ಕ್ಲಿಯರ್ ಆಗಿ ಅವ್ರ ಅಭಿಪ್ರಾಯ ತಿಳಿಸಿದಾರೆ. ಬಟ್ ನಮ್ದು ಸ್ಪಷ್ಟತೆ ಐತಲ್ಲ, ನಮ್ಮ ಭಾಗಕ್ಕೆ ನಮ್ಮ ಜನಕ್ಕೆ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮುಂದೆ ಏನಾರು ಇದ್ರೆ ಯೋಚನೆ ಮಾಡೋದು ಅದೇ ರೀತಿ ಅಂತ. ಅಲ್ಲ, ಒಯ್ತೇವೆ ಅಂತ ಎಲ್ಲಿ ಹೇಳೇ ಇಲ್ಲ ನಾನು. ನಮ್ಮ ಭಾಗದ್ದೆಲ್ಲ ಮುಗಿಲಿ, ಇಲ್ಲಿ ನಮಗೆ ಇನ್ನೂ ಸಾಕಷ್ಟು ಐತೆ ಬೇಕಾಗಿರ್ತಕ್ಕಂಥದ್ದು.
ನಾವು ಕೊಡುದಿಲ್ಲ, ಒಂದ್ ಹನಿ ನೀರು ಕೊಡುದಿಲ್ಲ ಅಂತ ಹೇಳ್ಬಿಟ್ರಿ. ಚುನಾವಣೆ ಮುಗೀತಿ.